ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿನಿ. ಇವತ್ತಿನ ಡೇ ಬಂದ್ಬಿಟ್ಟು ಸಂಡೇ ಆಗಿರುತ್ತೆ. ಸಂಡೇ ಅಂತಂದಾಗ ತುಂಬ ಲೇಸಿಯಾಗಿರುತ್ತೆ ಅಂತಲೇ ಹೇಳ್ಬೋದು, ನನ್ನ ಡೇ ಅಂತಲೇ ಅನ್ಬೋದು. ಸಂಡೇ ಬಂತು ಅಂದರೆ ನನಗೂ ಕೂಡ ಒಂಥರ ರಜಾ ಇದ್ದಂಗೆ, ಮನೆಯವರೆಲ್ಲರಿಗೂ ಕೂಡ ರಜಾ ಇದ್ರೂ ನನಗೂ ರಜಾ ಅಂತ ಅನಿಸುತ್ತೆ. ಯಾಕೆಂದರೆ ಬೆಳಗ್ಗೆ ಬೇಗ ಎದ್ದೇಳೋಂಥ ಅವಶ್ಯಕತೆ ಇರಲ್ಲ, ಹಾಗೆ ಬೇಗ ತಿಂಡಿ ಮಾಡಬೇಕು ಆ ಥರ ಎಲ್ಲ ಏನೂ ಇರಲ್ಲ. ಆರಾಮಾಗಿ ಲೇಟಾಗಿ ಎದ್ದೇಳ್ಬೋದು. ಯಾಕೆಂದರೆ ಮಕ್ಕಳು ಕೂಡ ಲೇಟಾಗಿ ಎದ್ದೇಳ್ತಾರೆ, ಹಾಗೆ ಹಸ್ಬೆಂಡು ಕೂಡ ರಜೆ ಇರೋದ್ರಿಂದ ಅವರು ಕೂಡ ಲೇಟಾಗಿ ಎದ್ದೇಳೋದ್ರಿಂದ ಸ್ವಲ್ಪ ಆರಾಮ ಅಂತ ಅನಿಸುತ್ತೆ ನನಗೂ ಕೂಡ. ಹರಿಬರಿ ಇರಲ್ಲ ಅಂತ ಅಂದ್ಬಿಟ್ಟು ನನಗೂ ಕೂಡ ಸ್ವಲ್ಪ ಸಂಡೇ ಅಂತಂದರೆ ಇಷ್ಟ ಆಗುತ್ತೆ ನನಗೂ. ಮಂಡೇ ಟು ಸ್ಯಾಟರ್ಡೆ ಅಂತೂ ಬ್ಯುಸಿಯಾಗಿದ್ದೇ ಇರ್ತೀವಿ, ಬಟ್ ಸಂಡೇ ಅಂತ ಬಂದಾಗ ಫುಲ್ಲು ರಿಲ್ಯಾಕ್ಸ್ ಡೇ ಅಂತಲೇ ಹೇಳ್ಬೋದು. ಹಾಗೆ ಸಂಡೇ ಅಂತೀವಿ, ಆದರೆ ದಿನ ಮಲ್ಕೊಂಡು ಬೇಗ ಎದ್ದಿರೋದ್ರಿಂದ ಅವತ್ತು ಕೂಡ ಅದೇ ಟೈಮ್ಗೆ ಎಚ್ಚರಿಕೆ ಆಗಿಬಿಡುತ್ತೆ. ಬಟ್ ಆದರೂ ಕೂಡ ಸ್ವಲ್ಪ ಹೊತ್ತು ಹಾಗೆ ಹೇಗೆ ಹೊದ್ಲಾಡ್ಕೊಂಡು ಸ್ವಲ್ಪ ಹೊತ್ತು ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದಿರ್ತೀನಿ ನಾನು ಸಂಡೇ. ಹಾಗೆ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಸ್ವಲ್ಪ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಬಟ್ಟೆಗಳನ್ನು ಕೂಡ ಮಷಿನ್ಗೆ ಹಾಕಿದೆ. ಹಾಗೆ ಬಂದು ಕಿಚನಿಗೆ ಬಂದೆ, ಯೋಚನೆ ಮಾಡ್ತಿದ್ದೆ ಏನು ಮಾಡೋದು ಇವಾಗ ಅಂತ ಅಂದ್ಬಿಟ್ಟು. ಅಂದರೆ ಟಿಫನ್ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಈ ಪ್ಲ್ಯಾನ್ ಅಂತೂ ಸಂಡೇ ಟೈಮು ಏನೂ ಇರಲ್ಲ, ಫುಲ್ ಬ್ಲ್ಯಾಂಕ್ ಅಂತಲೇ ಹೇಳ್ಬೋದು. ಏನು ಮಾಡೋದು ಅಂತ ಗೊತ್ತಾಗ್ತಾನೆ ಇರಲ್ಲ. ಹಾಗಾಗಿ ಬಂದು ನೋಡಿ ಹಿಂಗೆ ನಿಂತ್ಕೊಂಡು ಯೋಚನೆ ಮಾಡ್ತಾಯಿದ್ದೀನಿ, ಏನು ಮಾಡೋದು ಏನು ಮಾಡೋದು ಅಂತ ಅಂದ್ಬಿಟ್ಟು. ಹಾಗೆ ಹಿಂದಿನ ದಿನ ಸ್ವಲ್ಪ ಡಿ ಮಾರ್ಟ್ಗೂ ಕೂಡ ಹೋಗಿ ಬಂದಿದ್ದೆ, ಗ್ರೋಸರೀಸ್ ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೆ. ಅದು ಕೂಡ ಹಾಗೆ ಇಟ್ಟಿದ್ದೆ ಟಬ್ಬಲ್ಲಿ. ಅಂದರೆ ನಾವು ಬರೋಷ್ಟರಲ್ಲಿ ನೈಟ್ ಆಗಿತ್ತು, ನಾವು ಹೋಗಿದ್ದೆ ಈವ್ನಿಂಗು. ಫಸ್ಟ್ ಅದು ಎತ್ತಿಕ್ಬಿಡೋಣವಾ, ಟಿಫನ್ ಮಾಡೋಣ, ಅಥವಾ ಟಿಫನ್ ಮಾಡಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳೋಣವಾ, ಯಾವ್ದು ಫಸ್ಟ್ ಮಾಡೋಣ ಅಂತ ಒಂದು ಕಡೆ ಯೋಚನೆ, ಇನ್ನೊಂದು ಕಡೆ ಟಿಫನ್ ಏನು ಮಾಡಲಿ ಸಂಡೇ ಅಂತ. ಯಾಕೆಂದರೆ ಅಂದರೆ ಒಬ್ಬೊಬ್ಬರು ಒಂದೊಂದು ತಿನ್ನಲ್ಲ, ಹಂಗೆ ಅದು ಕೂಡ ಯೋಚನೆ ಮಾಡಬೇಕಾಗತ್ತೆ ನಾವು ಹೋಮ್ ಮೇಕರ್ಸ್ಗೆ. ಹಾಗೆ ಅಲ್ವಾ, ಬೆಳಗ್ಗೆ ಎದ್ದರೆ ತಿಂಡಿ ಏನಪ್ಪ ಮಾಡಲಿ ಅನ್ನೋದೇ ನಮಗೆ ದೊಡ್ಡ ಚಿಂತೆ ಆಗಿಬಿಟ್ಟಿರುತ್ತೆ. ಪ್ಲ್ಯಾನ್ ಇಲ್ಲ ಅಂದ್ರಂತೂ ಮುಗೀತು ಕತೆ. ಇವಾಗ ನನ್ನ ಕತೆನೂ ಇವತ್ತು ಅದೇ ಆಗಿದ್ದು, ಏನಪ್ಪ ಮಾಡೋದು ಅನ್ನೋದ್ರಲ್ಲೇ ಸ್ವಲ್ಪ ಟೈಮ್ ಕಳೀತು. ಆದರೆ ಹರಿಬರಿ ಅಂತೂ ಏನಿರಲಿಲ್ಲ, ಯಾಕೆಂದರೆ ಸಂಡೇ ಆಗೋದ್ರಿಂದ ಎಲ್ಲರೂ ಕೂಡ ಇನ್ನೂ ಮಲ್ಕೊಂಡಿದ್ರು. ನಾನೇ ಫಸ್ಟ್ ಎದ್ದಿದ್ದು ಇವತ್ತು. ಇನ್ನೂ ತುಂಬಾ ಟೈಮ್ ಇತ್ತು ತಿಂಡಿ ಮಾಡೋದಕ್ಕೆ, ಅವ್ರು ಎದ್ದೊಳೋದಕ್ಕೆಲ್ಲ. ಹಾಗಾಗಿ ಓಕೆ, ಫಸ್ಟು ಈ ಗ್ರೋಸರೀಸ್ ಎಲ್ಲ ಎತ್ತಿಕ್ಬಿಟ್ಟು ಫಿಲ್ ಮಾಡ್ಕೊಂಬಿಡೋಣ, ನೆಕ್ಸ್ಟು ನೋಡೋಣ. ಅಷ್ಟೊತ್ತಿಗೆ ಏನಾದರೂ ಮಾಡೋದು ತಲೆಗೆ ಏನಾದರೂ ಓಡಿದ್ರೆ ಅದನ್ನು ಮಾಡಿದ್ರೆ ಆಯಿತು ಅಂತ ಅಂದ್ಬಿಟ್ಟು ಫಸ್ಟ್ ಈ ಕೆಲಸನ ಹಿಡಿದ್ಬಿಟ್ಟೆ. ಯೋಚನೆ ಮಾಡೋದ್ರಲ್ಲೇ ಟೈಮ್ ಕಳೆದ್ಬಿಡ್ತೀನಿ. ಹಾಗಾಗಿ ಅಟ್ಲೀಸ್ಟ್ ಈ ಕೆಲಸ ಮಾಡ್ತಾ ಮಾಡ್ತಾ ಯೋಚನೆ ಮಾಡಿದ್ರೆ ಆಯಿತು ಏನು ಮಾಡೋದು ಅಂತ ಅಂದ್ಕೊಂಡು ಈ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಫುಲ್ ಎಲ್ಲ ಕೂಡ ಖಾಲಿ ಆಗಿಬಿಟ್ಟಿತ್ತು. ಈ ಗ್ಲಾಸ್ ಜಾರ್ಸ್ ಎಲ್ಲ ನಾನು ಫಸ್ಟೇ ವಾಶ್ ಮಾಡಿ ಇಟ್ಟಿದ್ನಲ್ವ, ಹಾಗಾಗಿ ವಾಶ್ ಮಾಡೋವಂಥ ಅವಶ್ಯಕತೆಯೂ ಇರಲಿಲ್ಲ. ಹಾಗಾಗಿ ಬೇಗನೆ ಫಿಲ್ ಮಾಡ್ಕೊಂಬಿಟ್ಟೆ ಎಲ್ಲನೂ ಕೂಡ. ಬೇಳೆ, ತೊಗರಿಬೇಳೆ, ಹೆಸ್ರು ಕಾಳು ಇದೆಲ್ಲ ಖಾಲಿ ಆಗಿಬಿಟ್ಟಿತ್ತು. ಎಲ್ಲ ಕಾಳುಗಳು ಬೇಳೆಗಳೆಲ್ಲ ಕೂಡ ತೊಗೊಂಡು ಬಂದಿದ್ದೆ. ಹಾಗಾಗಿ ಈ ಸಲ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ಬೇಕಾಗಿತ್ತು, ಹಾಗಾಗಿ ಡಿ ಮಾರ್ಟ್ಗೆ ಹೋಗ್ಬಿಟ್ಟಿದ್ದೆ ತೊಗೊಂಬರೋಣ ಅಂತ ಅಂದ್ಬಿಟ್ಟು. ಹಾಗೆ ಡ್ರೈ ಫ್ರೂಟ್ಸು ಕೂಡ ಖಾಲಿ ಆಗಿಬಿಟ್ಟಿತ್ತು, ಎಲ್ಲ ಒಂದೂ ಇರಲಿಲ್ಲ ಮನೆಯಲ್ಲಿ. ಅದನ್ನು ಕೂಡ ತೊಗೊಂಬಂದಾಗುತ್ತೆ ಅಂದ್ಬಿಟ್ಟು ಡೈರೆಕ್ಟ್ ಡಿ ಮಾರ್ಟ್ಗೆ ಹೋಗ್ಬಿಟ್ಟು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ಸ್ವಲ್ಪ ಜಾಸ್ತಿನೇ ಗ್ರೋಸರಿ ಶಾಪಿಂಗ್ ಆಯಿತು ಈ ಸಲ ಅಂತಲೇ ಹೇಳ್ಬೋದು.
ತೊಗೊಂಡು ಬಂದಿದ್ದು. ಕಾಳುಗಳೆಲ್ಲ ಕೂಡ ಬೇಳೆಗಳೆಲ್ಲವೂ ಕೂಡ ಫಿಲ್ ಮಾಡಿಡಿದೆ. ಹಾಗೆ ಈ ಡ್ರೈ ಫ್ರೂಟ್ಸ್ಗೆ ಅಂತ ನಾನು ಜಸ್ಟ್ ಒಂದು 2-3 ಇಟ್ಕೊಂಡಿದ್ದೆ ಅಷ್ಟೇ, ಬಟ್ ಅದು ಸಾಲಿಲ್ಲ, ತುಂಬೋಯ್ತು ತುಂಬ. ಇನ್ನು ಅರ್ಧ ಮತ್ತೆ ಅದನ್ನು ಬೇರೆ ಕಡೆ ಇಡೋ ಬದಲು ಸ್ವಲ್ಪ ದೊಡ್ಡ ಜಾರ್ಸ್ಗೆ ಇಟ್ಬೇಡ ಅಂತ ಅಂದ್ಬಿಟ್ಟು ಇದರಲ್ಲಿರೋವಂಥ ಐಟಮ್ಸ್ನ ಬೇರೆದಕ್ಕೆ ಹಾಕ್ಬಿಟ್ಟು ಇವಾಗ ಇದಕ್ಕೆ ಫಿಲ್ ಮಾಡ್ತಾಯಿದ್ದೀನಿ ನೋಡಿ. ಇದಕ್ಕೆ ಇವಾಗ ಫಿಲ್ ಮಾಡೋದ್ರಿಂದ ಕರೆಕ್ಟಾಗಿ ಇದು ಫಿಲ್ ಆಗ್ತಿದೆ. ಇದು 1 kgದಲ್ವ, ಬಟ್ ಎಲ್ಲ ಹಾಫ್ ಹಾಫ್ kg ಇದೆ. ಇದು ಬಾದಾಮು ಗೋಡಂಬಿ ಎಲ್ಲ ಏನಿದೆಲ್ಲ ಇದೆಲ್ಲ just half half kg, but ಆದರೂ ಕೂಡ ಹಾಫ್ kg ಜಾರ್ಸ್ಗೆ ಇಡ್ಸಲ್ಲ, ಅದು 1 kg ಜಾರ್ಸ್ಗೆ ಇಡಿಸ್ಬೇಕಾಗತ್ತೆ. ಹಾಗೆ ಇದಕ್ಕೆ ಫಿಲ್ ಮಾಡ್ಕೊಂಬಿಡೋಣ ಅಂತಂದ್ಬಿಟ್ಟು ಮತ್ತೆ ಚೇಂಜ್ ಮಾಡಿಕೊಂಡೆ, ಇಡಿಸ್ಲಿಲ್ಲ ಅದಕ್ಕೆ. ಹಾಗೆ ಮತ್ತು ಹಾಗೆ ನಾನು ಗೋಡಂಬಿ ಎಲ್ಲ ತೊಗೊಂಡು ಬರೋದಾದರೆ ಎರಡು ಥರ ತೊಗೊಂಡು ಬರ್ತೀನಿ, ಫುಲ್ ಒಂದು ಮತ್ತು ಹಾಫ್ ಒಂದು. ಹಾಫ್ ಬಂದುಬಿಟ್ಟು ನನಗೆ ಪಾಯಸ ಮಾಡುವಾಗ ಮತ್ತು ಹಾಗೇನಾದ್ರು ಸ್ವೀಟ್ಸ್ಗೆ ಅಡುಗೆಗೆಲ್ಲ ಬಳಸುವಾಗ ಹಾಫ್ ನನಗೆ ತುಂಬ ಯೂಸ್ ಆಗುತ್ತೆ. ಈ ಫುಲ್ ತಂದಾಗ ಏನಾಗುತ್ತೆ ಅಂದರೆ ಅದು ಕಟ್ ಮಾಡೋಕೆ ಹೋದಾಗ, ಅಂದರೆ ಹಾಫ್ ಕಟ್ ಮಾಡೋಕೆ ಹೋದಾಗ ಸ್ವಲ್ಪ ಪುಡಿ ಆಗುತ್ತೆ, ಅಷ್ಟು ನೀಟಾಗಿ ಬರೋಲ್ಲ. ಹಾಗಾಗಿ ಹಾಫೇ ತಂದುಬಿಡ್ತೀನಿ ಸಪ್ರೇಟ್ ಅಡುಗೆಗೆ ಮಾತ್ರ ಅಂತ ಅಂದ್ಬಿಟ್ಟು. ಎಲ್ಲ ಜೋಡಿಸಿದ್ದಾಯಿತು, ನೀಟಾಗಿ ಎಲ್ಲ ಕ್ಲಿಯರಾಗಿ ಆಯಿತು. ಹಾಗೆ ಇನ್ನೂ ಸ್ವಲ್ಪ ಇಷ್ಟಿತ್ತು ನೋಡಿ, ಅಷ್ಟಂದ್ರೂ ಕೂಡ ಇದನ್ನೆಲ್ಲ ಎಲ್ಲಪ್ಪ ಇಡೋದು ಅನ್ನೋದು ಯೋಚನೆ ಮಾಡ್ತಾಯಿದ್ದೆ. ಹಾಗೆ ಸ್ವಲ್ಪ ಜೊತೆಯಲ್ಲಿ ಹಳೆ ಸ್ವಲ್ಪ ಗ್ರೋಸರಿನೂ ಕೂಡ ಇತ್ತು, ಎಲ್ಲ ಅರ್ಧ ಅರ್ಧ ಖಾಲಿ ಮಾಡಿ ಅರ್ಧ ಕಟ್ಟಿಕ್ಕಿದ್ದೆ. ಅದನ್ನು ಕೂಡ ನೀಟಾಗೆಲ್ಲ ಫಿಲ್ ಮಾಡೋಣ ಅಂತ ಅಂದ್ಬಿಟ್ಟು ನೋಡ್ತಾಯಿದ್ದೆ. ಒಟ್ನಲ್ಲಿ ಇದನ್ನೆಲ್ಲ ಎಲ್ಲಪ್ಪ ಇಡೋದು ಅನ್ನೋದೇ ನನಗೆ ತಲೆನೋವು ಬಂದುಬಿಡುತ್ತೆ. ಯಾಕೆಂದರೆ ಇಷ್ಟು ಜಾರ್ಸ್ ನಾನು ಇಟ್ಕೊಂಡ್ರೂ ಕೂಡ ನನಗೆ ಇಷ್ಟು ಜಾರ್ಸ್ ಸಾಲಲ್ಲ, ಹಂಗಂಗೆ ಇಡ್ತೀನಿ. ಆದರೂ ಕೂಡ ಒಂದು ಬಾಕ್ಸಲ್ಲಿ ಪ್ಯಾಕೆಟ್ಸೇ ಖಾಲಿ ಆದಂಗೆ ಖಾಲಿ ಆದಂಗೆ ಮಾತ್ರ ಫಿಲ್ ಮಾಡ್ಕೊತೀನಿ. ಫೈನಲಿ ಎಲ್ಲನೂ ಕೂಡ ಮಾಡಿದ್ದಾಯಿತು, ಅದೇನೋ ಕ್ಲೀನ್ ಆಗೋಯಿತು. ಅದು ಕ್ಲೀನ್ ಆಗಿದ ತಕ್ಷಣ ಅಷ್ಟರಲ್ಲಿ ನಾನೊಂದು ತಿಂಡಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಬಿಟ್ಟಿದ್ದೆ. ಆಲ್ರೆಡಿ ಸಂಡೇ ಅಲ್ವಾ, ಹಾಗಾಗಿ ಏನು ಮಾಡಿದ್ರು ಲೈಟಾಗಿ ತಿಂತಾರೆ ಬಿಡಿ ಸ್ವಲ್ಪ ಅಂತ ಅಂದ್ಕೊಂಡು ಉಪ್ಪಿಟ್ಟೆ ಮಾಡೋಣ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡೆ. ಸ್ವಲ್ಪ ಉಪ್ಪಿಟ್ಟು ಅಂತಂದರೆ ತಿನ್ನಲ್ಲ ನಮ್ಮ ಮನೇಲಿ, ನಾನು ಒಬ್ಬಳೇ ಇಷ್ಟಪಡೋದು. ನಾನು ನನ್ನ ಮಗಳು ತಿಂತೀವಷ್ಟೇ ತಿಂದರೆ, ಇಲ್ಲ ನನ್ನ ಮಗ ನನ್ನ ಹಸ್ಬೆಂಡ್ ಅಂತೂ ಉಪ್ಪಿಟ್ಟಂತೂ ಅವ್ರಿಗೆ ಆಗೋದಿಲ್ಲ. ಬಟ್ ಅಪರೂಪಕ್ಕೆ ಮಾಡಿದ್ದಾರೆ ಅಂತಂದರೆ ಓಕೆ, ಇವತ್ತು ಒಂದಿನ ದಿನ ಅಲ್ವಾ ಮಾಡಿರೋದು ಅಂತ ಅಂದ್ಬಿಟ್ಟು ತಿಂತಾರೆ. ನಾನು ಕೂಡ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊತೀನಿ, ಇವತ್ತು ಒಂದಿನ ತಿನ್ನಿ, ಮಧ್ಯಾಹ್ನಕ್ಕೆ ಏನಾದರೂ ಸ್ಪೆಷಲಾಗಿ ಏನಾದರೂ ಮಾಡ್ತೀನಿ ಅಂತ ಹೇಳ್ಬಿಡ್ತೀನಿ. ಸಂಡೇ ಅಲ್ವಾ, ಹಾಗೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊತಾರೆ. ಬಟ್ ಬೇರೆ ದಿನ ಆಫೀಸ್ಗೆ ಹೋಗೋ ಟೈಮಲ್ಲೆಲ್ಲ ಏನಾದರೂ ಮಾಡಿಬಿಟ್ಟಿದ್ದೀನಿ ಅಂದರೆ ನನ್ನ ಹಸ್ಬೆಂಡ್ ಅಂತೂ ಮುಟ್ಟೋದೇ ಇಲ್ಲ, ಬೇಡ ಅಂತ ಹೊರಟೋಗ್ಬಿಡ್ತಾರೆ. ನಾನು ಹೊರಗಡೆ ತಿನ್ಕೊತೀನಿ ಬೇಡ ಅಂತಲೇ ಹೇಳ್ಬಿಡ್ತಾರೆ. ಹಾಗೆ ಸಂಡೇ ಅಲ್ವಾ ತಿಂದೇ ತಿಂತಾರೆ ಅಂದ್ಬಿಟ್ಟು ಅದನ್ನೇ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದೆ. ಹೆಂಗೋ ಮಾರ್ಟಿಂದ ರವೆ ಎಲ್ಲ ತೊಗೊಂಡು ಬಂದಿದ್ನಲ್ವ, ಹಾಗಾಗಿ ಅದು ಐಡಿಯಾ ಬಂದುಬಿಡ್ತು ಉಪ್ಪಿಟ್ಟೆ ಮಾಡೋಣ ಅಂತ. ಹಾಗೆ ಉಪ್ಪಿಟ್ಟು ಮಾಡ್ಕೊತೇನೆ. ಆ್ಯಕ್ಚುಲಿ ತುಂಬ ದಿನ ಆಗಿತ್ತು, ಮಾಡೇ ಇರಲಿಲ್ಲ, ಎಷ್ಟು ದಿನ ಆಗಿತ್ತು. ಓಕೆ, ಅದನ್ನೇ ಮಾಡೋಣ ಅಂತ ಇವಾಗ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ತರಕಾರಿ ಎಲ್ಲ ಏನು ಹಾಕ್ಕೊಳ್ತಾ ಇಲ್ಲ ನಾನಿಲ್ಲಿ, ಜಸ್ಟ್ ಕ್ಯಾರೆಟು, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮೆಟೊ ಈ ರೀತಿ ಹಾಕಿ ಸಿಂಪಲಾಗಿ ಮಾಡ್ಕೊಳ್ಳೋಣ ಬೇಗ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಫಸ್ಟ್ ಇಲ್ಲಿ ಬನ್ಸಿ ರವೆ ತೊಗೊಂಡಿದ್ದೀನಿ. ಇಲ್ಲಿ ಬನ್ಸಿ ರವೆನ ಹುರ್ಕೊಂಬಿಟ್ಟು ಆಮೇಲೆ ಇದಕ್ಕೆ ನಾನು ಇವಾಗ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಜಸ್ಟ್ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಈರುಳ್ಳಿ, ಕರಿಬೇವು, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಟೊಮೆಟೊ ಹಾಕಿ ಫ್ರೈ ಮಾಡ್ಕೊಂಡು ಚೆನ್ನಾಗಿ ನೀರನ್ನ ಆ್ಯಡ್ ಮಾಡ್ಕೊತೀನಿ. ಹಾಗೆ ಉಪ್ಪಿಟ್ಟು ಮಾಡುವಾಗ ಸ್ವಲ್ಪ ಎಣ್ಣೆ ಒಂಚೂರು ಜಾಸ್ತಿ ಇದ್ದರೆ ಉಪ್ಪಿಟ್ಟು ಸಾಫ್ಟಾಗಿ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಎಣ್ಣೆನೂ ಕೂಡ ಜಾಸ್ತಿ ಕಮ್ಮಿ ಮಾಡೋಕ್ಕೆ ಹೋಗಬಾರ್ದು ನಾವು, ಒಂಚೂರು ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ಈರುಳ್ಳಿನೂ ಕೂಡ ಹೆಚ್ಚಾಗಿ ಹಾಕ್ಕೋಬೇಕು ಅಂತ ಹೇಳ್ತಾರೆ.
ಎರಡೂ ಕೂಡ ಸ್ವಲ್ಪ ಜಾಸ್ತಿನೇ ಇದೆ. ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊತೀನಿ ಆಯಿಲಲ್ಲಿ. ಫ್ರೈ ಮಾಡ್ಕೊಂಡಿದ್ದು ಆದಮೇಲೆ ರವೆಕ್ಕಿಂತ ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊತೀನಿ. ಸ್ವಲ್ಪ ಸಾಫ್ಟಾಗಿರಬೇಕು, ಚೆನ್ನಾಗಿರುತ್ತೆ. ಉದುದ್ರಾಗಿರೋದಕ್ಕಿಂತ ಮೆತ್ತಗೆ ಸಾಫ್ಟಾಗಿದ್ದರೆ ಒಂಥರ ತಿನ್ನೋದಕ್ಕೆ ಇಷ್ಟ ಆಗುತ್ತೆ. ನನಗೆ ಹಂಗೆ ಇರಬೇಕು, ಮನೇಲೂ ಕೂಡ ಹಾಗೆ ಇಷ್ಟಪಡ್ತಾರೆ ಎಲ್ಲರೂ. ಉದುದ್ರಾಗಂತೂ ಮಾಡೋದಕ್ಕೆ ಹೋಗಲ್ಲ ಯಾವತ್ತೂ. ಹಾಗೆ ಒಂಚೂರು ಹೆಚ್ಚಾಗಿ ನೀರು ಹಾಕ್ಕೊತೀನಿ. ಹಾಗೆ ಈ ನೀರು ಹಾಕ್ಕೊಂಡ್ಮೇಲೆ ಇವಾಗ ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪು, ತುರಿದಿರೋಂಥ ಕ್ಯಾರೆಟು, ಸ್ವಲ್ಪ ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಕುದಿಸ್ಮೇಲೆ ಕುದಿಯೋಕ್ಕೆ ಬರುತ್ತಲ್ಲೋ ಆಗ ರವೆ ಆ್ಯಡ್ ಮಾಡಿದ್ರೆ ಮಿಕ್ಸ್ ಮಾಡಿಕೊಂಡ್ರೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಬೇಗನೆ ಆಗೋಗುತ್ತೆ. ತಿಂಡಿ ಅಂತೂ ಬೇಗನೆ ಮುಗಿಸ್ಕೊಂಡೆ. ಹಾಗೆ ಇನ್ನೊಂದು ಕೆಲಸ ಬ್ಯಾಲೆನ್ಸ್ ಇತ್ತು. ಒಣಮೆಣ್ಸಿನ್ಕಾಯಿ ಫಿಲ್ ಮಾಡುವಾಗ ತೊಟ್ಟೆಲ್ಲ ಬಿಡಿಸ್ಬಿಟ್ಟು ನಾನು ಫಿಲ್ ಮಾಡ್ಕೊತೀನಿ. ನನಗೆ ಅಡುಗೆ ಮಾಡುವಾಗ ಈಸಿ ಆಗಲಿ ತೊಗೊಳೋದಕ್ಕೆ ಅಂತ ಅಂದ್ಬಿಟ್ಟು ಅದೊಂದು ಕೆಲಸ ಇತ್ತು. ಆ ನೀರೆಲ್ಲ ಕುದಿಯೋ ಅಷ್ಟರಲ್ಲಿ ಇದು ಕೂಡ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಅಲ್ಲೇ ನಿಂತ್ಕೊಂಡು ಆ ಕೆಲಸನೂ ಕೂಡ ಮಾಡಿ ಮುಗಿಸ್ಕೊಂಡೆ. ಇದು ಬೆಟರ್ ರೀತಿ ಮಾಡಿ ಇಟ್ಕೊಳೋದ್ರಿಂದ. ಹಾಗೆ ಇಷ್ಟಕ್ಕೆ ವ್ಲಾಗ್ನ ಎಂಡ್ ಮಾಡಿದೆ. ಹಾಗೆ ನಾವು ಮಧ್ಯಾಹ್ನದ ಮೇಲೆ ಸಂಡೇ ಅಲ್ವಾ, ಹಾಗಾಗಿ ಎಲ್ಲಾದರೂ ಹೋಗಿ ಬರೋಣ ಮಕ್ಕಳನ್ನ ಕರ್ಕೊಂಡು ಅಂತ ಅಂದ್ಬಿಟ್ಟು ಹಸ್ಬೆಂಡು ನಾವು ಬಂದ್ವಿ. ಮಧ್ಯಾಹ್ನ ಎಲ್ಲ ಬಂದುಬಿಟ್ವಿ. ಇಲ್ಲಿ ನಾವು ಬಂದಿದ್ದು ಅಕ್ವೇರಿಯಂ ಪ್ಯಾರಡೈಸ್ ಅಂತ ಅಂದ್ಬಿಟ್ಟು. ಇದಂತೂ ಇನ್ಸ್ಟಾಗ್ರಾಮಲ್ಲಿ ರೀಲ್ ನೋಡಿ ನೋಡಿ ಇಲ್ಲಿ ಬರಬೇಕು ಅಂತ ಅನ್ಕೊತಾನೆ ಇದ್ವಿ. ಫೈನಲಿ ಇವತ್ತು ಬರೋ ಹಂಗಾಯ್ತು. ಹಾಗಾಗಿ ಬಂದಿದ್ದೀವಿ. ಇಲ್ಲಿ ನೋಡಿದ್ರೆ ರಜಾ ಇರೋದ್ರಿಂದ ಎಷ್ಟು ಜನ ಇದ್ದರು ಅಂತಂದರೆ ಸಖತ್ ಜನ ಇದ್ದರು. ರಜಾ ಇರೋದ್ರಿಂದ ಇನ್ನು ಜನ ಇದ್ದೇ ಇರ್ತಾರೆ, ಇನ್ನೇನು ಮಾಡೋಕ್ಕಾಗಲ್ಲ. ಬಂದ್ವಿ, ಯಾಕೆಂದರೆ ಇವಾಗ ಹೊಸ್ದಾಗಿ ಓಪನ್ ಆಗಿರೋದ್ರಿಂದ ತುಂಬಾ ಜನ ಇದ್ದಾರೆ, ಹೆವಿ ಅಂತಲೇ ಹೇಳ್ಬೋದು. ಫೈನಲಿ ನಾವು ಇಲ್ಲಿ ಎಂಟ್ರೆನ್ಸ್ ಹತ್ರ ಟಿಕೆಟ್ ತೊಗೊಂಡು ಒಳಗೆ ಬಂದ್ವಿ. ಬಟ್ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಎಂಟ್ರೆನ್ಸ್ ಟಿಕೆಟ್ ಇದೆ ಅಲ್ವಾ, ಅದು ವರ್ತಿಲ್ಲ ಅಂತ ನನಗನ್ನಿಸ್ತು. ನಮ್ಮ ಫ್ಯಾಮಿಲಿ ಎಲ್ಲರಿಗೂ ಕೂಡ ಹಾಗೆ ಅನ್ನಿಸ್ತು, ಹಸ್ಬೆಂಡ್ಗೂ ನನಗಿಬ್ಬರಿಗೂ ಕೂಡ. ತುಂಬಾ ಹೆವಿ ಕಾಸ್ಟ್ ಇಟ್ಬಿಟ್ಟಿದ್ದಾರೆ. ಒಬ್ರಿಗೆ 499 ಏನೋ ತೊಗೊಂಡ್ರು ಅಡಲ್ಟ್ಸ್ಗೆ. ಚಿಕ್ಕ ಮಕ್ಳಿಗೆ ಬಂದುಬಿಟ್ಟು 450 ಏನೋ ಅಷ್ಟೇ, 50 ಡಿಫ್ರೆನ್ಸ್ ಅಷ್ಟೇ ಚಿಕ್ಕ ಮಕ್ಳಿಗೂ ದೊಡ್ಡೋರ್ಗು. ಬಟ್ ಅಷ್ಟು ವರ್ತಿಲ್ಲ ಅಂತ ಅನ್ನಿಸ್ತು. ಅದು ಜಾಸ್ತಿನೇ ಆಯಿತು ಅದು ಎಂಟ್ರೆನ್ಸ್ ಟಿಕೆಟ್ ಅಂತ ನಮಗನ್ನಿಸ್ತು ನಿಜ. ನಾವು ವೀಡಿಯೋದಲ್ಲಿ ನೋಡ್ಕೊಂಡು ಇನ್ನು ಹೆಂಗಿರುತ್ತೋ ಅಂತ ಅಂದ್ಬಿಟ್ಟು ಹೋದ್ವಿ. ಬಟ್ ಎಲ್ಲ ಅಕ್ವೇರಮ್ ಥರ ಅಲ್ಲಲ್ಲಲ್ಲಲ್ಲಲ್ಲ, ಅಂದರೆ ತುಂಬ ಫಿಶಸ್ ಎಲ್ಲ ಇದೆ, ನೋಡ್ಬೋದು. ಅಲ್ಲಲ್ಲಲ್ಲೇ ಇತ್ತು. ನಾವು ಇವಾಗ ಇಲ್ಲೇನು ನೋಡ್ತಾ ಇದ್ದೀರಲ್ಲ ವೀಡಿಯೋದಲ್ಲಿ, ಈ ರೀತಿಯಾಗಿ ಫುಲ್ಲು ಇದೆ ಅಂತ ಅಂದ್ಕೊಂಡ್ವಿ ನಾವು. ಬಟ್ ಇದು ಫುಲ್ಲು ಇಲ್ಲ, ಜಸ್ಟು ಒಂದಿಷ್ಟು ಒಂದು ಸ್ವಲ್ಪ ದೂರ ಮಾತ್ರ ಈ ರೀತಿ ಮಾಡಿದ್ದಾರೆ ಅಷ್ಟೇ. ಬಟ್ ಇನ್ನೆಲ್ಲನೂ ಕೂಡ ಬರೀ ಅಕ್ವೇರಮ್ ಥರ ನೋಡ್ಬೋದು ಅಷ್ಟೇ. ಡಿಫ್ರೆಂಟ್ ಡಿಫ್ರೆಂಟ್ ಫಿಶಸ್ನ ನೋಡ್ಬೋದು ಬಿಟ್ಟರೆ ಈ ರೀತಿಯಾಗಿ ಫುಲ್ ನೋಡೋದಕ್ಕೆ ಹೋಗಲ್ಲ. ಲಾಸ್ಟ್ ಇನ್ನೇನು ಎಕ್ಸಿಟ್ ಆಗೋ ಟೈಮಲ್ಲಿ ಲಾಸ್ಟಲ್ಲಿ ಈ ರೀತಿಯಾಗಿ ಸ್ವಲ್ಪ ದೂರ ಮಾತ್ರ, ಅಂದರೆ ಒಂದು 400 ಮೀಟರ್ಸ್ 300 ಮೀಟರ್ಸ್ ಅಷ್ಟೇ ಮಾಡಿರೋದು. ಅಷ್ಟು ಇಲ್ಲ, ನಾನು ಜಾಸ್ತಿ ಹೇಳ್ತಾ ಇದ್ದೀನಿ ಇನ್ನು. ಅಷ್ಟು ಮೀಟರ್ಸ್ ಮಾತ್ರ ಈ ರೀತಿಯಾಗಿ ಮಾಡಿದ್ದಾರೆ. ಅಷ್ಟು ಬಿಟ್ಟರೆ ಇನ್ನು ನಾವು ಎಂಟ್ರೆನ್ಸ್ ಆಗ್ತಿದ್ದಂಗೆ ನಮಗೆ ಬೋರ್ ಆಗಿಬಿಡುತ್ತೆ, ಏನಪ್ಪ ಬರೀ ಇಷ್ಟೇನಾ ಇಷ್ಟೇನಾ ಅಂತ ಅಂದ್ಬಿಟ್ಟು. ಇದು ನಮ್ಗೆ ಸಿಗೋದಿಲ್ಲ, ಸಿಗ್ದಿದ್ದಕ್ಕೆ ಮೋಸ್ಟ್ಲಿ ವೀಡಿಯೋದೆಲ್ಲ ಸುಳ್ಳೇನೋ, ಸುಮ್ಮನೆ ವೀಡಿಯೋ ಮಾಡಿ ಹಾಕಿದಾರೇನೋ ಅಂತ ಅಂದ್ಕೊಂಡ್ವಿ ನಾವು. ಬಟ್ ಆಮೇಲೆ ಲಾಸ್ಟ್ ಇದು ನೋಡಿದಾಗ ಅಟ್ಲೀಸ್ಟ್ ಇದಾನ ಇದೆಯಲ್ವಾ ಅಂತ ಅಂದ್ಬಿಟ್ಟು ಸಮಾಧಾನ ಆಯಿತು. ಹಾಗೆ ಇದ್ರಲ್ಲಿ ನಮಗೊಂದು ಫಾಲ್ಟ್ ಏನಂದರೆ, ನಾವು ಹೋಗಿದ್ದಿನ ಮರ್ಮೇಡ್ಸ್ ಕೂಡ ಇರಲಿಲ್ಲ. ನಾವು ತುಂಬ ಆಸೆ ಆಗಿ ಬಂದಿದ್ದಲ್ಲಿಂದ ಮರ್ಮೇಡ್ಸ್ ನೋಡೋಣ ಅಂತ, ಮಕ್ಕಳು ಕೂಡ ತೋರಿಸೋಣ ಅಂತ. ಬಟ್ ಅವರೇ ಇರಲಿಲ್ಲ. ಅವರು ಟಿಕೆಟ್ ತೊಗೊಂಡವಾಗಲೇ ಹೇಳಿದ್ರು ಇವತ್ತು ಇಲ್ಲ ಅವರು ಅಂತ ಅಂದ್ಬಿಟ್ಟು. ಬಟ್ ಬಂದುಬಿಟ್ಟಿದ್ದೀವಿ ನಾವು ಅಷ್ಟು ದೂರದಿಂದ, ಇನ್ನು ಇರಲಿ ಇಲ್ಲದೆ ಇರಲಿ ನೋಡ್ಕೊಂಡು ಬರಲೇಬೇಕಲ್ವ. ಹಾಗಾಗಿ ಟಿಕೆಟ್ ತೊಗೊಂಡು ಉಳ್ಕೋದ್ವಿ. ಅದೊಂದು ನಮಗೆ ತುಂಬ ಬೇಜಾರಾಯಿತು, ಮರ್ಮೇಡ್ಸ್ ಇಲ್ವಲ್ಲ ಮೇಯ್ನ್ ಅಂತ ಅಂದ್ಬಿಟ್ಟು. ಬಟ್ ಫಿಶಸ್ ಎಲ್ಲ ತುಂಬ ಚೆನ್ನಾಗಿದ್ದಾವೆ ನೋಡೋದಕ್ಕೆ. ಮಕ್ಕಳನ್ನ ಕರ್ಕೊಂಡೋದ್ರೆ ಸಖತ್ ಇಷ್ಟಪಡ್ತಾರೆ. ತುಂಬ ಡಿಫ್ರೆಂಟ್ ಫಿಶಸ್, ಅದೆಷ್ಟು ಸಾವಿರ ಫಿಶಸ್ ಇದೆಯೋ ಗೊತ್ತಿಲ್ಲ, ಅಷ್ಟು ಫಿಶಸ್ನಂತೂ ಇಟ್ಟಿದ್ದಾರೆ. ಬಟ್ ಟಿಕೆಟ್ ಸ್ವಲ್ಪ ಹೆವಿ ಅಂತ ಅನಿಸ್ತು, ಒಂಚೂರು ಕಮ್ಮಿ ಮಾಡಿದ್ರೆ ಒಳ್ಳೆಯದು. ಹಾಗೆ ತುಂಬ ಜನ ಇದ್ದಿದ್ದರಿಂದ ಒಂದು ಸ್ವಲ್ಪ ಕಷ್ಟ ಆಯಿತು ಅಲ್ಲಿ ಹೋಗೋದಕ್ಕೆ. ನೋಡಿ ಜನ, ಒಂದು ಸಿಂಗಲ್ ಫೋಟೋ ಕೂಡ ತೆಕ್ಕೊಳಕ್ಕಾಗಲ್ಲ, ಅಷ್ಟು ಜನ ಇದ್ದರು. ನೀವು ಯಾರಾದರೂ ಹೋಗೋರಿದ್ದರೆ ಸ್ವಲ್ಪ ಲೇಟಾಗಿ ಹೋಗಿ ಅಂತಲೇ ಹೇಳ್ತೀನಿ, ಇವಾಗಲೇ ಅಂತೂ ಹೋಗೋಕ್ಕೆ ಹೋಗಬೇಡಿ. ಇಷ್ಟು ಇವತ್ತಿನ ವ್ಲಾಗ್. I hope ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you for watching.